ನಂಗೆ ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಒಂದ್ ಮೂವಿಲಿ ಉಮಾಶ್ರೀ ಹೇಳ್ತಾರಲ್ಲ, ಯಾರಿಗಾರ ಚುಚ್ಚೋದ್ ನೋಡ್ಬೇಕು, ಕೋಳಿ ಮೊಟ್ಟೆ ಇಡೋದ್ ನೋಡ್ಬೇಕು ಅಂತ, ಹಂಗೆ ಒಂದೇ ಕಡೆ ಹಣಬೆ ಹುಟ್ಟಿರೋದ್ ನೋಡ್ಬೇಕು ಅಂತ ಹುಚ್ಚಿಟ್ಕೊಬಿಟ್ಟಿತ್ತು.
ಏನು ನೋಡ್ತಾ ಇದ್ದೀರಾ, ಇದು ಹುಲ್ಲಣಬೆ. ಇದು ಒಂದೊಂದೇ ಸಿಗುತ್ತೆ, ಆದರೆ ನನಗೆ ಬೇಕಾಗಿರೋದು ಗುಂಪು ಗುಂಪಾಗಿ ಸಿಗುತ್ತಲ್ಲ ಆ ಥರ ಹಣಬೆ. ಆಂಟಿ ಮನೆಗೆ ಏನಕ್ಕೋ ಅಂತ ಹೋದಾಗ ಕಿತ್ಕೊಂಬಂದಿಟ್ಟಿದ್ರು, ಅದನ್ನೇ ನೋಡ್ತಾ ಇದ್ದೆ. ಮತ್ತು ಸಂಜೆ ಹೋಗೋಣ ಹಣಬೆ ಹುಡುಕೊಂಡು ಅಂತ ಹೇಳಿ ಬಂದೆ.
ಮಶ್ರೂಮ್ ಸಿಕ್ಕಿದೆ ನೋಡಿ ಇಲ್ಲಿ. ಇದು ತಿನ್ನ ಮಶ್ರೂಮ್, ಬೇರಣಬೆ ಅಲ್ವಾ ಆಂಟಿ?
ಬೇರೆ.
ಇದು ಬೇರಣಬೆ ಒಂದೇ ಹತ್ರ ಬಿಡುತ್ತೆ ಎಷ್ಟೊಂದು.
ತುಂಬಾ ಬಿಡ್ತಾವು, ಕಿತ್ಕೊಂಡು ಹೋಗಿದಾರೆ ಯಾರೋ.
ಸ್ವಲ್ಪ ಸರಿ ಬೇಕಾ ಆಂಟಿ ನಿಮಗೆ? ನಾನು ಇಸ್ಕೊಂತ ಇದೀನಿ.
ಅಯ್ಯೋ, ಅದು ತುಂಬಾ.
ಇಷ್ಟೇ ಇಷ್ಟು ಹಣ್ಬೆಲ್ಲಿ ಏನು ಮಾಡಕ್ಕಾಗಲ್ಲ. ಇದನ್ನ ಎಗ್ ಬುರ್ಜಿ ಮಾಡ್ತೀವಲ್ಲ, ಅದ್ರೊಳಗಡೆ ಹಾಕೊಳ್ಳೋದು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆ ರೆಸಿಪಿನೇ ತೋರಿಸ್ತೀನಿ, ಎಗ್ ಬುರ್ಜಿ ಜೊತೆ ಹಾಕಿ.
ತುಂಬಾ ಹುಟ್ಟುತ್ತೆ ಅದು. ನನಗೆ ವರ್ಷ ವರ್ಷ ಸಿಗ್ತಾ ಇತ್ತಪ್ಪ, ಈ ವರ್ಷನೇ ಇಲ್ಲ.
ಈ ವರ್ಷ ಇಲ್ಲ ಆಂಟಿ, ಫ್ರೆಶ್ ಆಗೇ ಇದೆ.
ಅಯ್ಯೋ, ಸುಖನೇ ಮಾವ.
ಇವಾಗ ಹುಟ್ಟಿರಂಗೆ ಈಗ ಯಾರೋ ಕಿತ್ಕೊಂಡು ಹೋಗಿದ್ರೆ ಮೂರೇ ಮೂರು ಸಿಕ್ಕಿದೆ.
ಈಗ ಹುಟ್ಟಿರೋದು, ಈಗ ಕಿತ್ಕೋಗಿ ಅಲ್ಲಿ ಜನ ಇಟ್ಕೊಂಡು.
ನೇಚರ್ ವಾಕ್ ಇವತ್ತು. ಹಣ್ಬೆ ಹಣ್ಬೆ ಹುಚ್ಚಿಟ್ಕೊಂಡ್ಬಿಟ್ಟಿದೆ, ಎಲ್ಲಿ ಸಿಗುತ್ತೆ ಸಿಗುತ್ತೆ ಅಂತ. ಎಲ್ಲೋ ಒಂದೊಂದು ಸಿಗುತ್ತಲ್ಲ, ಅದು ಇನ್ನೂ ಸಿಗುತ್ತೇನೋ ಸಿಗುತ್ತೇನೋ ಅಂತ. ಅದು ಪ್ಯಾಕಲ್ಲಿ ತಂದು ತಿನ್ನೋದು ಮಜಾ ಕೊಡಲ್ಲ. ಇಲ್ಲೆಲ್ಲರೂ ಸಿಗುತ್ತಲ್ಲ, ಅದೇ ಒಂದೇ ಒಂದ್ ಸಿಕ್ಲಿ ಅದೊಂಥರ ಖುಷಿ. ಇಲ್ಲಿ ಬರ್ತಾ ಬರ್ತಾ ಒಂದು ಬಾವಿ ಕಾಣಿಸ್ತು, ತೋರಿಸ್ತೀನಿ ನೋಡಿ. ಎಷ್ಟು ದೊಡ್ಡದು ಅಂದ್ರೆ ಸದ್ಯ ಪುಣ್ಯಕ್ಕೆ ಕವರ್ ಮಾಡಿದ್ದಾರೆ. ಕಾಣಿಸ್ತಿದ್ಯಾ? ಸಿಕ್ಕಾಪಟ್ಟೆ ದೊಡ್ಡದು. ಅಯ್ಯೋ, ಎಷ್ಟೊಂದು ನೀರಿದೆ, ಮೇಲೆ ಇದೆ ನೀರು. ಓ ನೋಡಿ ಎಷ್ಟು ದೊಡ್ಡ ಬಾವಿ ಅಂದ್ರೆ ಇದು ಶೂಟಿಂಗ್ ಸ್ಪಾಟ್ ತರ ಇದೆ.
ನನಗಂತೂ ಹಣಬೆ ಬಗ್ಗೆ ತಲೆ ಬುಡನೋ ಗೊತ್ತಿಲ್ಲ. ನಾನು ಏನೇನು ಡೀಟೇಲ್ಸ್ ಎಲ್ಲ ಹೇಳಿದ್ದೀನೋ ಆಂಟಿ ಹೇಳ್ತಾ ಇರೋದನ್ನು ನಾನು ರಿಪೀಟ್ ಮಾಡಿದ್ದೀನಿ ಅಷ್ಟೇ, ಮೈಕ್ ಇರಲಿಲ್ವಲ್ಲ ಹಾಗಾಗಿ.
ಫುಲ್ ಝೂಮ್ ಮಾಡಿದ್ದೀನಿ ನಾನು. ಹುತ್ತ ಎಷ್ಟು ದೊಡ್ಡದು ನೋಡಿ. ಅವ್ರ ಹೈಟ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹುತ್ತ ಎಷ್ಟು ಹೈಟ್ ಇದೆ ಅಂತ. ಹಣ್ಬೆ ಸಿಕ್ತು. ಅಯ್ಯೋ ಆಂಟಿ, ಕಮ್ಮಿ ಇಲ್ಲ, ತೋರಿಸ್ತೀನಿ ರೀ, ಸಿಕ್ಕಾಪಟ್ಟೆ ಹಣ್ಬೆ.
ಮಾತಾಡ್ಬೇಡ.
ಯಾಕೆ ಆಂಟಿ ಕಳ್ದೋಗ್ತವ?
ಕಲ್ದೋಗ್ತೇವೆ, ಮಾತಾಡ್ಬೇಡ.
ಮಾತಾಡಿದ್ರೆ ಕಳ್ದೋಗ್ತವಂತೆ. ಸಖತ್ ಸಿಕ್ಕುದು, ಸಿಕ್ಕ ಇಲ್ಲಿ ಇಲ್ಲಿ ಇಲ್ಲಿ. ಓ ಆಂಟಿ, ಕಮ್ಮಿ ಇಲ್ಲ ಆಂಟಿ. ನಾನು ಏನು ತರ್ಲಿಲ್ಲ, ಸಿಗ್ತವೆ ಅಂತ ಗ್ಯಾರಂಟಿನೇ ಇರ್ಲಿಲ್ಲ, ಏನು ತಂದಿರ್ಲಿಲ್ಲ. ಇವಾಗ ಆಂಟಿ ವೇಲೊಳಗೆ ಹಾಕೊಂಡು ಹೋಗೋದು. ಹಣ್ಬೆ ಹಂಟಿಂಗ್ ಸಕ್ಸಸ್ಫುಲ್. ಆಂಟಿ ಕಿತ್ಕೊಂಡೋದ್ರು ಇಷ್ಟೊಂದಿದಾವ? ನಾನು ಈ ತರ ಒಂದೇ ಕಡೆ ಹಣ್ಬೆ ಹುಟ್ಟೋದ್ ನೋಡ್ಬೇಕು ನೋಡ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂತ ಇದ್ದೆ. ಇವತ್ತು ಸಕ್ಸಸ್ಫುಲ್ ನೋಡಿ. ಹ್ಞೂ, ಒಂದ್ಸಲ ನೋಡ್ಬೇಕು ಕಣ್ಣಲ್ಲಿ. ಹೇಳಿ ಹೇಳಿ ನೋಡಿ ಆಂಟಿ, ಹೇಳಿ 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 ನನಗೆ ಹಂಗ ಅನ್ಸಿತ್ತು.
ಮೊಗ್ಗೇನೆ ಉಟ್ಬಿಟ್ಟಿದೆ ಈಗ.
ಮಗ್ಗಿರೋದು ಚೆನ್ನಾಗಿರೋದು ಬೆಳಗ್ಗೆ.
ಮೊಗ್ಗಿದ್ರೆ ಚೆನ್ನಾಗಿರುತ್ತಂತೆ, ಎಲ್ಲ ಅರಳಿದೆ.
ಇದು ಬೇರಣಬೆ ನೋಡಿ, ಇಲ್ಲಿ ಬೇರೆ ಎಷ್ಟೆಷ್ಟು ಉದ್ದ ಇದಾವೆ. ನಿಧಾನಕ್ಕಿದ್ರೆ ಹಿಂಗೆ ಬೇರ್ ಫುಲ್ ಸಿಗುತ್ತೆ.
ನಿಧಾನ. ಇದು ಮೊಗ್ಗಿದ್ರೆ ಚೆನ್ನಾಗಿರುತ್ತಂತೆ. ಇದು ಬೆಳಗ್ಗೆನೆ ಹುಟ್ಬಿಟ್ಟಿದೆ, ಹಂಗಾಗಿ ಸ್ವಲ್ಪ ಮಾಸ್ದಂಗಾಗಿದೆ. ಫ್ರೆಶ್ ಇದ್ರೆ ಇನ್ನೂ ಫುಲ್ ವೈಟ್ ಇರುತ್ತೆ. ಇದು ಸಿಕ್ಕಿರೋದೇ ಪುಣ್ಯ ಅಲ್ವಾ ಆಂಟಿ? ಇದು ಇವಾಗ ಎದ್ದಿರೋದು, ಇನ್ನೂ ಅರಳಿಲ್ಲ.
ಅದು ಬೆಳಗ್ಗೆ, ಅದು ಬೆಳಗ್ಗೆ.
ಇದು ಅರಳೋಗಿರೋದು. ಇದು ಇನ್ನೂ ಫ್ರೆಶ್ ಇದೆ ಅಲ್ವಾ ಆಂಟಿ? ಇವನು
ಇದು ಫ್ರೆಶ್ ಆಗಿದೆ.
ಎಷ್ಟು ಅಗ್ಲ ಇದೆ ನೋಡಿ. ಆಂಟಿ, ನಾನು ಇವತ್ತು ಹಣಬೆ ಹಬ್ಬ ಮಾಡದೆ.
ಅಲ್ಲಪ್ಪ,
ಸೇಮ್ ಚಿಕನ್ ಸಾಂಬಾರ್ ಮಾಡ್ತೀವಲ್ಲ ಹಾಗೆ ಮಾಡೋದು. ನಾನು ಹಣಬೆದ್ ಒಂದು ರೆಸಿಪಿ ತೋರಿಸಿದ್ದೀನಿ ನಿಮಗಾಗಲೇ ಮೊನ್ನೆ ವ್ಲಾಗಲ್ಲಿ. ಇದು ಇನ್ನೊಂದ್ಸತಿ ಮಾಡ್ತೀನಿ. ಇದು ಫ್ರೆಶ್ ಆಗಿದೆ.
ಹಂಗೆ ನಿಧಾನಕ್ಕೆ ಇಡಬೇಕು, ಫುಲ್ಲು ನಿಧಾನ.
ಒಂದೊಂದು ಕಷ್ಟೊಂದು ಹುಡುಕ್ತಾ ಇದ್ವಿ, ಅರಳೋಗ್ಬಿಟ್ಟಿದೆ.
ಇದು ಹಾಳಾಗಿದೆ,
ಇದು ಹಣಬೆ ಸ್ವಲ್ಪ ಸೂಕ್ಷ್ಮ ಅಲ್ವಾ, ಹಿಂಗ ಹಾಕ್ಬೇಕಾದ್ರೆ ಮುರಿದೋಗಿದಾವೆ ಸ್ವಲ್ಪ. ಎಷ್ಟೊಂದು ಸಿಕ್ಕಿದೆ ನೋಡಿ.
ತೆಗಿತು ನೋಡಪ್ಪ, ಬೆಳ್ಳಗಿದೆಯಲ್ಲ.
ಹ್ಞೂ, ಫ್ರೆಶ್ ಆಗಿದಾವೆ ಆಂಟಿ, ಬೆಳ್ಳಗಿದಾವೆ. ಈಗ ಸುಮ್ಮನೆ ಹಂಗೆ ಒಂದು ರೌಂಡಿಂಗ್ ನೋಡ್ಕೊಂಡು ವಾಪಸ್ ಹೋಗ್ತಾ ಇದೀವಿ.
ಕೆರೆ ಅಲ್ಲೆಲ್ಲ ಡಿಗ್ರಿ ಕಾಲೇಜು
ಕೆರೆ, ಡಿಗ್ರಿ ಕಾಲೇಜ್
ಇನ್ನು ಕಟ್ಟಿದರೆ.
ಕಾಣಿಸ್ತಾ ಇದೆಯಾ? ಆ ಕಾಲೇಜ್ನ ನಾನು ಮರೆಯಂಗಿಲ್ಲ. ನಮ್ಮ ಇಲ್ಲಿ ಬಿಚ್ಕೊಂಡು ಹೊಡ್ತಾಳಲ್ಲ ಕಾಲೇಜ್ ಒಳಗಡೆ ಹೋಗಿ ಸರ್ರಿಗೆ ಬೈಸಿದ್ಲು ನಂಗೆ. ಆ ಲೆಕ್ಚರರ್ ಆಂಟಿ ಗೋಡೆಗೆ ಅಂಟ್ಕೊಂಡು ನಿಂತ್ಕೊಂಬಿಟ್ಟಿದ್ರು. ಓ ಎದ್ರಿ ಮಕ್ಳೆಲ್ಲ ಕಿರ್ಚಾಡಿ ಅಯ್ಯೋ ರಂಪ ಮಾಡಾಕ್ಬಿಟ್ಟಿದ್ಲ ಅವತ್ತು. ಸರ್ರಿಗ್ ಮಿಲಿ ಮಾತ್ರ ಒಂದೊಂದ್ಸಲ ಅವಳು. ನಂಗೆ ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಒಂದ್ ಮೂವಿಲಿ ಉಮಾಶ್ರೀ ಹೇಳ್ತಾರಲ್ಲ, ಯಾರ್ಗಾರ ಚುಚ್ಚೋದ್ ನೋಡ್ಬೇಕು, ಕೋಳಿ ಮೊಟ್ಟೆ ಇಡೋದ್ ನೋಡ್ಬೇಕು ಅಂತ, ಹಂಗೆ ಒಂದೇ ಕಡೆ ಹಣ್ಬೆ ಹುಟ್ಟಿರೋದ್ ನೋಡ್ಬೇಕು ಅಂತ ಹುಚ್ಚಿಟ್ಕೊಬಿಟ್ಟಿತ್ತು.
ನಂದು ಅಷ್ಟೇ, ನಿನ್ನಂಗೇನೆ.
ನೀವೇನಾದ್ರೂ ಅನ್ಕಂತ ಇದ್ರೆ ಗುಡ್ ವಿಶ್, ಒಳ್ಳೆ ಮನ್ಸಿದ್ರೆ 100% ಆಗುತ್ತೆ ಒಳ್ಳೆ ವಿಷಯಗಳಾದ್ರೆ.
ನನಗೂ ಹಂಗೇನೆ.
ಮತ್ತೆ ಈ ಹಣ್ಬೆಗೆ ಒಂದೇ ದಿನ ಆಯಸ್ಸು. ಹುಟ್ಟಿದ ತಕ್ಷಣ ಫ್ರೆಶ್ ಆಗಿ ಕಿತ್ಕೋಬೇಕು, ಇಲ್ಲ ಸಂಜೆ ಒಳಗೆ ಅಲ್ವಾ ಆಂಟಿ? ಬೆಳಗ್ಗೆ ಹುಟ್ಟಿದ್ರೆ ಸಂಜೆ ಒಳಗೆ ಅಷ್ಟೇ ಇದಕ್ಕೆ ಆಯಸ್ಸು. ಒಂಥರ ನೇಚರ್ ವಾಕ್ ಆಗೋಯ್ತು ಇವತ್ತು ನೋಡಿ. ಮಶ್ರೂಮ್ ಕಿತ್ಕೊಂಡ್ ಬಂದಾದ್ಮೇಲೆ ಯಾವ ಕಲ್ಲು ನೋಡಿದ್ರು ಮಶ್ರೂಮ್ ಏನೋ ಅನ್ಸ್ತಾ ಇದೆ. ಮನೆ ಹತ್ರ ಬಂದ್ವಿ, ರೋಡ್ ಇದೆ ಮಧ್ಯದಲ್ಲಿ. ಫೋನ್ ಇಟ್ಕೊಂಡು ಆಮೇಲೆ ಎಲ್ಲಾದ್ರೂ ಹೋದ್ರೆ ಉಗಿತಾರಷ್ಟೇ ಮಕ್ಕಕ್ಕೆ. ಇಲ್ಲೊಬ್ರು ಅಣ್ಣ ಕೇಳಿದ್ರ, ಅವ್ರಿಗೆ ಸ್ವಲ್ಪ ಕೊಡ್ತಾ ಇದಾರೆ ಆಂಟಿ.
ಇದು.
ಹಾ ಹ್ಞೂ. ಸೋಸಿ ಇದಿಷ್ಟು ವೇಸ್ಟ್ ಅಂತ ತೆಗ್ದಾಕಿದ್ರೆ ಆಂಟಿ ಕೈಲೇ ಸೋಸಿಸ್ಕೊಂಡ್ಬಿಟ್ಟೆ, ನನಗೆ ಗೊತ್ತಾಗಲ್ಲ ಅಂತ. ಇದಿಷ್ಟು ಚೆನ್ನಾಗಿದೆ. ಇವಾಗ ಇದನ್ನ ಮಾಡೋದು, ಪಲ್ಯ ಮಾಡೋದು ಹೇಳಿಸ್ಕೊಂಡಿದ್ದೀನಿ, ಹಾಗೆ ಪಲ್ಯನೇ ಮಾಡ್ಬಿಡ್ತೀನಿ. ಮತ್ತು ಈ ಮಶ್ರೂಮ್ನ ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು. ಅಲ್ಲಿ ನೋಡಿ, ಇಲ್ಲೆಲ್ಲ ಮಣ್ಣೆಲ್ಲ ಇದೆ. ಇದು ನೀರನ್ನು ಲಾಸ್ಟಿಗೆ ಹಿಂಡ್ಕೊಂಡು ತೆಕ್ಕೊಂಡ್ರಾಯ್ತು, ಬಟ್ ಚೆನ್ನಾಗಿ ತೊಳ್ಕೊಬೇಕು. ತೀರಾ ಈ ಥರ ಆಗಿರೋದೆಲ್ಲ ತೆಗ್ದಾಕ್ಬಿಡು ಅಂತ ಹೇಳಿದ್ದಾರೆ ಆಂಟಿ. ಇದನ್ನು ಸೋಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲೇ ಸೋಸ್ಕೊ ಬಂದ್ವಿ. ಮತ್ತು ಜಾಸ್ತಿ ಹಿಂಗೆ ಹಿಂಗೆಲ್ಲ ಮಾಡೋಂಗಿಲ್ಲ. ಇದು ಮಣ್ಣೇನಿದೆ ಅದನ್ನು ಮೇಲೆ ಹಿಂಗೆ ತೆಕ್ಕೊಳ್ಳೋದಷ್ಟೇ. ನೋಡಿರಿ, ಈ ಥರ ಎಲ್ಲ ನೀರು ನೋಡಿ, ಇಲ್ಲಿ ಎಷ್ಟೊಂದು ಗಲೀಜಿದೆ. ಅದಕ್ಕೆ ಒಂದು 3-4 ಸಲ ಚೆನ್ನಾಗಿ ತೊಳ್ಕೊಬಿಡೋಣ ಇದನ್ನ.
ಈಗ ಮಶ್ರೂಮ್ ಪಲ್ಯ ಮಾಡ್ತಾ ಇದ್ದೀನಿ ನಾನು, ತಂದಿದ್ನಲ್ಲ ಅದ್ರದ್ದು. ಅದಕ್ಕೆ ಏನೇನು ಬೇಕು ಅಂದರೆ ಒಂದೆರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3-4 ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀನಿ. ಟೊಮೊಟೊ ಒಂದೇ ಒಂದು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕಸೂರಿ ಮೆಥಿ, ಅರಿಶಿನ, ಇದು ಮಟನ್ ಮಸಾಲ ಮತ್ತು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಖಾರದ ಪುಡಿ ಯಾಕೆ ತೊಗೊಂಡಿಲ್ಲ ಅಂದರೆ ನಾನು ಬೆಳಗ್ಗೆ ತುಪ್ಪಕ್ಕೆ ಹಾಕಿದ್ದು ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನೇ ಹಿಂಗೆ ನುಣ್ಣಗೆ ರುಬ್ಬಿಟ್ಟು, ನುಣ್ಣಗೆಲ್ಲ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಇದೆ. ನಾನು ಅದರಲ್ಲಿ ಸೇರ್ಕೊಂಡಿರೋ ತುಪ್ಪ ವೇಸ್ಟ್ ಆಗುತ್ತಲ್ಲ ಅಂತ ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದೇ ಟೇಸ್ಟಿಗೆ ಅದ್ರ ಮೇಲೆ ಒಂದು 2 ಸ್ಪೂನ್ ತುಪ್ಪ ಹಾಕೊಂಡ್ರೆ ಆಯಿತು.
ಆಯಿಲ್ ಆದಮೇಲೆ ಇದಕ್ಕೆ ತುರಿ ಮೆಣಸಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಈರುಳ್ಳಿನ ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಕೆಂಪುಗಾಗಂಗೆ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಮಶ್ರೂಮ್ ರೆಸಿಪಿ. ನೋಡೋಣಪ್ಪ, ಅದಕ್ಕೆ ಪಲ್ಯ ಮಾಡ್ತಾ ಇದ್ದೀನಿ. ಸಾಂಬಾರ್ ಬೇಡ ಅನ್ಸ್ತು, ಜಾಸ್ತಿ ಇದೆಯಲ್ಲ, ಪಲ್ಯ ಮಾಡ್ಕೊಂಡು ತಿನ್ಬಿಡೋಣ ಅಂತ. ನಾನು ಮಶ್ರೂಮ್ನ ಚೆನ್ನಾಗಿ ತೊಳೆದು ಹಿಂಡಿ ಹಿಂಗೆ ಹಾಕೊಂಡಿದ್ದೆ. ಇವಾಗ ಇದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಈರುಳ್ಳಿ ಜೊತೆ ಮಿಕ್ಸ್ ಮಾಡಿ
ಹಿಂಗಿದೆ ನೋಡಿ. ಇದು ಒಗ್ಗರಣೆಗೆ ಮಿಕ್ಸ್ ಮಾಡಾದ್ಮೇಲೆ ಇದು ಸ್ವಲ್ಪ ಬೇಯ್ಲಿ.
ಚೆನ್ನಾಗಿ ಬೆಂದಿದೆ, ಅಂದ್ರೆ ನೀರ್ ಬಿಟ್ಕೊಂಡು ನೀರೆಲ್ಲ ಡ್ರೈ ಆಗಿದೆ ಆಲ್ಮೋಸ್ಟ್. ಇನ್ನೊಂಚೂರು ಚೂರು ನೀರಿದೆ. ನಾನು ಈ ಟೈಮಲ್ಲಿ ಟೊಮೊಟೊ ಹಾಕ್ತಾ ಇದ್ದೀನಿ, ಹೆಚ್ಚಿಟ್ಕೊಂಡಿತ್ತು ಟೊಮೊಟೊ. ಅರಿಶಿನ ಮತ್ತೆ ಕಸೂರಿ ಮೆಥಿ ಈಗಲೇ ಹಾಕ್ತಾ ಇದ್ದೀನಿ. ಟೊಮೊಟೊನು ಬೇಯಲಿ ಚೆನ್ನಾಗಿ.
ಈ ಥರ ಇದೆ. ಟೊಮೊಟೊ ಹಾಕಿದ್ದೀನಿ, ಇದೊಂಚೂರು ಬೇಯ್ಕೊಳ್ಳಿ. ಆಮೇಲೆ ಆ ಪೌಡರ್ ಏನೇನು ಇಟ್ಕೊಂಡಿದ್ವಿ ಅದು ಹಾಕಿದ್ರೆ ಪಲ್ಯ ರೆಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ನೀರೇನಿತ್ತು ಟೊಮೊಟೊ ಹಾಕಾದ್ಮೇಲೆ ಆ ನೀರೆಲ್ಲ ಬೆಂದು ಈಗ ಆಯಿಲ್ ಬಿಟ್ಕೋತಾ ಇದೆ.
ನೋಡಿ ಹಿಂಗಿದೆ, ಆಲ್ಮೋಸ್ಟ್ ಪಲ್ಯ ಆಗಕ್ಕೆ ಬಂದಿದೆ. ಈಗ ಲಾಸ್ಟಿಗೆ ಇದು ಧನಿಯಾ ಪುಡಿ ಮತ್ತೆ ಮಟನ್ ಸಾಂಬಾರ್ ಪುಡಿ ಹಾಕೊಳ್ಳೋಣ. ಸ್ಮೆಲ್ಲಲ್ಲಿ ಗೊತ್ತಾಗ್ತಾ ಇದೆ ಚೆನ್ನಾಗಿದೆ ಅನಿಸ್ತಾ ಇದೆ. ನಿಮ್ಮ ಚಿಕನ್ ಗ್ರೇವಿ ಮಾಡಿದ್ರೆ ಏನ್ ಸ್ಮೆಲ್ ಬರ್ತದೆ, ಅದೇ ಸ್ಮೆಲ್ ಬರ್ತದೆ. ಸ್ವಲ್ಪ ಕಮ್ಮಿನೇ ಹಾಕೊಂಡಿರ್ತೀನಿ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವಾ. ಟೇಸ್ಟಿಯಾಗಿದೆ. ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ. ಈಗ ಪಲ್ಯ ರೆಡಿ ಆಗಿದೆ. ಇದಕ್ಕೆ ನಾನು ಇದಿಟ್ಕೊಂಡಿದ್ನಲ್ಲ, ರುಬ್ಬಿಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ, ಅದನ್ನ ಹಾಕ್ತಾ ಇದ್ದೀನಿ. ಕಲ್ಸ್ಕೊಂಡ್ರೆ ಪಲ್ಯ ರೆಡಿ. ತೋರಿಸ್ತೀನಿ ನಿಮಗೆ, ಇದನ್ನು ಮಿಕ್ಸ್ ಮಾಡಿ ಹತ್ರದಿಂದ ತೋರಿಸ್ತೀನಿ. ವೆಯ್ಟ್.
ಮಶ್ರೂಮ್ ಪಲ್ಯ ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಚಿಕನ್ ಫ್ರೈ ತಿನ್ನಂಗೆ ಆಗ್ತಾಯಿದೆ ನಿಜವಾಗ್ಲೂ. ಎಷ್ಟೇ ಪುಡಿ ಪುಡಿ ಆದ್ರೂ ಇದೊಂಥರ ಜಾಸ್ತಿ ಬೆಂದಂಗೆ ಅನ್ಸಲ್ಲ, ತುಂಬ ಸ್ಟಿಫ್ನೆಸ್ ಇರುತ್ತೆ, ಒಂಥರ ಎಗ್ ಬುರ್ಜಿ ಥರ ಇರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ನಾರ್ಮಲ್ ಮಶ್ರೂಮು ತುಂಬ ಚೆನ್ನಾಗಿರುತ್ತೆ ಮಾತ್ರ. ನ್ಯಾಚುರಲ್ ಆಗಿ ಬೆಳೆಯೋ ಮಶ್ರೂಮ್ಸಲ್ಲಿ ಟಾಕ್ಸಿಕ್ ಮಶ್ರೂಮ್ಸು ಇರುತ್ತೆ, ನಮಗೆಲ್ಲ ಗೊತ್ತಿರುತ್ತಲ್ವ. ಬಟ್ ತಿನ್ನೋ ಮಶ್ರೂಮ್ ಯಾವುದು ಅಂತ ಗೊತ್ತಾಗಬೇಕು ನಿಮಗೆ, ಇಲ್ಲ ಗೊತ್ತಿರೋರು ಯಾರಾದರೂ ಜೊತೆಲಿದ್ರು ಓಕೆ, ಅದ್ರ ಬಗ್ಗೆ ಸ್ವಲ್ಪ ಜೋಪಾನವಾಗಿರಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ನೇಚರ್ ವಾಕ್ ಹೇಗಿತ್ತು, ಮಶ್ರೂಮ್ ಹಂಟಿಂಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.